ಸಂಗೀತ ಇದ್ದಲ್ಲಿ ಶಾಂತಿ ಇರುತ್ತದೆ. ಸಂಗೀತಕ್ಕೆ ಜಾತಿ ಮತ ಧರ್ಮವಿಲ್ಲ. ಇದು ಸಂಗೀತಗಾರರಿಗೂ ಇರುವುದಿಲ್ಲ, ಸಂಗೀತಕ್ಕೂ ಇರುವುದಿಲ್ಲ. ಅಷ್ಟು ವಿಶಾಲವಾಗಿದೆ ಎಂದು ಖ್ಯಾತ ಹಿಂದೂಸ್ತಾನಿ ಗಾಯಕ ಪಂಡಿತ್ ಪರಮೇಶ್ವರ ಹೆಗಡೆ ಕಲ್ಬಾಗ್ ಹೇಳಿದರು. ಅವರು ಹೊನ್ನಾವರ ತಾಲೂಕಿನ ಹಿರಿಯ ಪ್ರಾಥಮಿಕ ಕೆರೆಕೋಣ್ ಶಾಲೆಯಲ್ಲಿ ಎಸ್.ಡಿ.ಎಂ.ಸಿ. ಮತ್ತು ಹಳೆ ವಿದ್ಯಾರ್ಥಿ ಸಂಘದ ಆಶ್ರಯದಲ್ಲಿ ನಡೆಯುವ ತಬಲಾ ತರಗತಿಯನ್ನು ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡಿ, ಕೆರೆಕೋಣ್ ಭಾಗದಲ್ಲಿ ಸಂಗೀತದ ವಾತಾವರಣ ಪಸರಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಅಲ್ಲದೆ ತಬಲಾ ಒಟ್ಟಿಗೆ ಗಾಯನವನ್ನು ಕಲಿಸುವ ಕೆಲಸವು ಮುಂದಿನ ದಿನಗಳಲ್ಲಾಗಲಿ, ಅದಕ್ಕೆ ತಮ್ಮ ಸಹಕಾರವಿದೆ ಎಂದರು.
ಸಂಗೀತ ಇದು ನೋಡಿ, ಶಿಕ್ಷಣದ ಬೇರುಗಳು ಕಹಿ ಇರಬಹುದು, ಆದರೆ ಅದರ ಫಲ ಸಿಹಿಯಾಗಿರುತ್ತದೆ. ಅದು ಎಲ್ಲ ಶಿಕ್ಷಣಕ್ಕೂ, ಸಂಗೀತ ಶಿಕ್ಷಣಕ್ಕೂ ಹಾಗೆ ಇರ್ತದೆ. ಅದರ ಫಲ ಸಿಹಿಯಾಗಿರುತ್ತದೆ ಅನ್ನೋದಕ್ಕೆ ಈಗ ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ. ಕಷ್ಟಪಟ್ಟದ್ರಿಂದ. ಕಷ್ಟ ಇಲ್ಲದೆ ಬರೋ ವಿದ್ಯೆ ಅಲ್ಲ, ಕಷ್ಟಪಟ್ಟು ಬರಬೇಕಾಗುತ್ತೆ. ಕೆಲವೊಬ್ಬರು ಸ್ವಲ್ಪ ಜಾಸ್ತಿ ಕಷ್ಟಪಡಬೇಕಾಗುತ್ತೆ, ಕೆಲವೊಬ್ಬರು ಸ್ವಲ್ಪ ಕಡಿಮೆ. ಆದರೆ ಕಷ್ಟ ಅಂತೂ ಇದ್ದೇ ಇರುತ್ತೆ. ಇಲ್ಲಿ ಎಲ್ಲ ಉಮೇದುವಾರು ಬಂದಿದ್ದೀರಿ ಇವತ್ತು. ತಬಲಾ ಕಲಿಯುವ ಆಸಕ್ತಿಯಿಂದ. ಇದು ಮುಂದೆ ಹಾಗೆ ತಬಲಾ ಒಟ್ಟಿಗೆ ಗಾಯನ ಅದು ಶುರುವಾದರೆ ಇನ್ನೂ ಸಂತೋಷ.
ತಬಲಾ ಮಾಂತ್ರಿಕ ಮತ್ತು ಸಂಪನ್ಮೂಲ ವ್ಯಕ್ತಿ ಗೋಪಾಲಕೃಷ್ಣ ಹೆಗಡೆ ಕಲ್ಬಾಗ್ ಮಾತನಾಡಿ, ಸಂಗೀತ ನಿತ್ಯ ಬದುಕಿನ ಹೊರತಾದದ್ದು ಅಲ್ಲವೇ ಅಲ್ಲ.
ಸಂಗೀತ ಒಂದೇ. ಕಣ್ಣಿಗೆ ಕಾಣದೇ ಇರುವುದನ್ನ ಮಕ್ಕಳು ಅಭ್ಯಾಸ ಮಾಡಬೇಕು ಅಂದ್ರೆ ಅವರು ಮನನ ಮಾಡಬೇಕು, ಶ್ರವಣ ಮಾಡಬೇಕು.
ನಿತ್ಯ ಬದುಕು ಚೆನ್ನಾಗಿ ಇರಬೇಕು ಅಂದರೆ ಅದಕ್ಕೆ ಸಂಗೀತದ ಹೊಳಪಿರಬೇಕು.
ಸೊ ಮನನ ಮಾಡುವಾಗ, ಶ್ರವಣ ಮಾಡಿ ಮನನ ಮಾಡುವಾಗ ಅವರ ಒಳಗೆ ಒಂದು ಅದ್ಭುತವಾದ ಬದಲಾವಣೆ ಆಗುತ್ತೆ.
ಯಾವುದೇ ಯಾವ ಮಕ್ಕಳು ಅಂದರೆ ಯಾವ ಮಕ್ಕಳು ಸಂಗೀತವನ್ನು ಅಭ್ಯಾಸ ಮಾಡುತ್ತಾರೋ ಅವರು ಸತ್ಯದ ಹುಡುಕಾಟಕ್ಕೆ ತೊಡಗುತ್ತಾರೆ.
ಹಾಗಾಗಿ ಅವರಿಗೆ ಸಂಗೀತ ಬೇಕು, ಕಲೆ ಬೇಕು. ಈಗಿನ ಮಕ್ಕಳಿಗೆ ಅದು ಖಂಡಿತ ಬೇಕು. ಈ ಮೊಬೈಲ್ ಯುಗದಲ್ಲಂತೂ ಅದು ಖಂಡಿತ ಬೇಕು.
ಜಗತ್ತಿನಲ್ಲಿ ಕಣ್ಣಿಗೆ ಕಾಣದೇ ಇರುವ ಶ್ರವಣ ಸಾಧ್ಯವಾದ ಪಠ್ಯಕ್ರಮ ಇರುವ ಏಕೈಕ ವಿಷಯ ಎಂದರೆ ಅದು ಸಂಗೀತವಾಗಿದೆ.
ಹಾಗಾಗಿ ಸಂಗೀತ ಬೇಕು ಅಂತಲೇ ನಮ್ಮೂರಲ್ಲಿ ಅದು ಆಗಬೇಕು ಅಂತ. ಈಗ ಆಲ್ರೆಡಿ ಅರೆಮನೆಯಲ್ಲಿ ತಮ್ಮನ ಕ್ಲಾಸ್ ಇದೆ.
ಊರಿನ ಒಂದು ಸಾಂಸ್ಕೃತಿಕ ಬದುಕಿಗೆ ಸಂಗೀತ ಬೇಕಿದೆ ಎಂದರು.
ನಾನು ನನ್ನ ವಿಷಯ, ಇಲ್ಲಿ ಮೂರು ಜನರೇಷನ್ ಇದೆ ಸಂಗೀತದ. ಇವತ್ತು ನಾನು ಹಲವಾರು ವಿಷಯದಲ್ಲಿ ಇದು ಒಂದು ವಿಶೇಷ ಕಾರ್ಯಕ್ರಮ. ಅಣ್ಣ ನಮಗೆಲ್ಲರಿಗೂ ಗುರುನೇ, ಆದರೆ ಸಂಗೀತ ಗಾಯನದಲ್ಲಿ ಅಣ್ಣನ ಶಿಷ್ಯ ತಮ್ಮ, ತಮ್ಮನ ಶಿಷ್ಯ ನಿಹಾರಿಕ. ಇದು ಮೂರು ಜನರೇಷನ್ ಇದೆ ಇಲ್ಲಿ. ನನ್ನ ಶಿಷ್ಯ ಗಣಪತಿ ಹೆಗಡೆ ಹರಿಕೆರೆಯವರು, ಅವರ ಶಿಷ್ಯ ಅವರ ಮಗ, ನನ್ನ ಶಿಷ್ಯ ವಿನಾಯಕ್ ಹೆಗಡೆ. ಸೊ ಇದು ಮೂರು ಜನರೇಷನ್ ಎರಡೂ ಇದೆ ಇಲ್ಲಿ. ಪರಂಪರೆ ಇದೆ, ಸಂಗೀತ ಪರಂಪರೆ ಇದೆ ಇಲ್ಲಿ ಈ ಕ್ಲಾಸಲ್ಲಿ ಇವತ್ತು. ಅವರಿಗೆಲ್ಲ ನಾ ಬರ್ಲಿಕ್ಕೆ ಹೇಳಿದೆ. ಯಾಕೆ ಬರ್ಲಿಕ್ಕೆ ಹೇಳಿದೆ ಅಂದ್ರೆ, ನಾನು ಅಂದ್ರೆ ನಾ ಅಲ್ಲ ಇಲ್ಲಿ ಕಲಿಸು ನಾನೇ, ಆದ್ರೆ ನಾನೇ ಅಲ್ಲ, ನಾವು ಒಂದ್ ವೇಳೆ ನನ್ನ ಅನುಪಸ್ಥಿತಿಯಲ್ಲಿ ನಾ ಇಲ್ಲ ಅಂದ್ರೂ ಕ್ಲಾಸ್ ಬಂದು ಬಿಡಬಾರ, ಇವೆಲ್ಲ ಇರ್ತಾರೆ. ಹಾಗಾಗಿ ಅವ್ರಿಗೆ ಎಲ್ಲರಿಗೂ ಬರ್ಲಿಕ್ಕೆ ಹೇಳಿದೆ. ನಾನು ಬಂದೋಬಸ್ತ್ ಮಾಡ್ಕೊಂಡಿದ್ದೇನೆ. ನಾನೇ ಬಂದು ನಿಲ್ಲುವ ಯಾವ ತವತವಿಕೆನೂ ಇಲ್ಲ, ಆ ಥರ ಯಾವ ನನಗೆ ಆಸೆನೂ ಇಲ್ಲ. ನಾವು ಈ ಕ್ಲಾಸ್ ಯಾಕೆ ನಡಿಬೇಕು ಅಂದ್ರೆ, ಈ ಊರಿನ ಒಂದು ಸಾಂಸ್ಕೃತಿಕ ಬದುಕಿಗೆ ಸಂಗೀತ ಬೇಕು, ಅದಕ್ಕಾಗಿ ಕ್ಲಾಸ್ ನಡಿಬೇಕು. ಈ ಕ್ಲಾಸ್ ನನ್ನಿಂದ ಅಲ್ಲ, ನಮ್ಮಿಂದ. ಹಾಗಾಗಿ ನಾವೆಲ್ಲರೂ ಇದ್ದೇವೆ, ಕ್ಲಾಸ್ ನಡಿಬೇಕು. ಮತ್ತೆ ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ, ಕ್ಲಾಸ್ ನಡಿಲಿ. ನಾನು ಮುಖ್ಯ ಅಲ್ಲ, ನಾವೆಲ್ಲರೂ ಮುಖ್ಯ. ಮಕ್ಕಳು ಬಂದಿದ್ದಾರೆ. ಪಾಲಕರಿಗೆ, ವಿಶೇಷವಾಗಿ ಪಾಲಕರಿಗೆ ತುಂಬಾ ಕಾಳಜಿ ಬೇಕು. ಮಕ್ಕಳನ್ನ ಈ ತರ ಕ್ಲಾಸ್ಗೆ ಕಳಿಸಿ ಅಂತ ಕೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಇವ್ರಿಗೆಲ್ಲರಿಗೂ ಈ ಮಾತನ್ನು ಕೇಳಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಕೇಶವ್ ಶೆಟ್ಟಿ, ಮುಖ್ಯಾಧ್ಯಾಪಕ ಗಣೇಶ್ ಭಾಗವತ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಎಸ್ಡಿಎಂಸಿ ಅಧ್ಯಕ್ಷ ರಾಮ ಭಂಡಾರಿ, ತರಬೇತಿ ಪರಿಪೂರ್ಣವಾಗಬೇಕಾದರೆ ವಿದ್ಯಾರ್ಥಿಗಳು ಶ್ರದ್ಧಾನಿಷ್ಠೆಯಿಂದ ಇದರ ಪ್ರಯೋಜನವನ್ನು ಪಡೆಯಬೇಕು ಎಂದರು. ಕಾರ್ಯಕ್ರಮದಲ್ಲಿ ಹಿಂದೂಸ್ತಾನಿ ಗಾಯಕ ಶಿಕ್ಷಕ ಶ್ರೀಧರ್ ಹೆಗ್ಡೆ, ಗ್ರಂಥಾಲಯ ಮೇಲ್ವಿಚಾರಕಿ ಜ್ಯೋತಿ ಶೆಟ್ಟಿ, ಕೆರೆಕೋಣ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಮಹೇಶ್ ಭಂಡಾರಿ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ್ ಶೆಟ್ಟಿ ತೊಳಸಾಣಿ ವಂದಿಸಿದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.